ಚಾಲೂ ಆಗಲ್ಲ ನಿಮ್ಮದು. ಪುಟ ಸಂಖ್ಯೆ ಒಂದೂರ ಇಪ್ಪತ್ತ್ ಮೂರಾಗ ಹೇಳ್ತಾರ, ಭಾರತದಲ್ಲಿ ಶಾಂತವಾಗಿರ್ಬೇಕಾದ್ರೆ ಭಾರತದಲ್ಲಿ ಮುಸ್ಲಿಮರು ವಾಸಿ ಆಗಬಾರದು. ಪುಟ ಸಂಖ್ಯೆ ಒಂದೂರ ಇಪ್ಪತ್ತೈದು ಮಿಸ್ಟರ್ ಎಸ್ ಪಿ, ಮುಸ್ಲಿಮರು ಭಾರತಕ್ಕೆ ಬೆದರಿಕೆಯಾಗಿ ಉಳಿಯುತ್ತಾರೆ ಮತ್ತು ಭಾರತದಲ್ಲಿ ಕೋಮುಗಲಭೆಗಳನ್ನು ಸೃಷ್ಟಿಸುತ್ತಾರೆ. ಪುಟ ಸಂಖ್ಯೆ ಎರಡ್ನೂರ ಮೂವತ್ತೊಂದು ಎರಡ್ನೂರ ಮೂವತ್ಮೂರು ಮುಸ್ಲಿಮರು ಸಮಾಜ ಸುಧಾರಣೆ ವಿಜ್ಞಾನ ಪ್ರಬಲ ವಿರೋಧಿಗಳು. ಪುಟ ಸಂಖ್ಯೆ ಎರಡ್ನೂರ ತೊಂಬತ್ನಾಲ್ಕು ಭಾರತದಲ್ಲಿ ಶರಿಯಾ ಕಾನೂನು ಜಾಗು ಆಗ್ಬೇಕಾದ್ರೆ ಶರಿಯಾ ಕಾನೂನು ಅಂದ್ರ ಕಳ್ಳತನ ಮಾಡಿದ್ರ ಕೈ ಕಡಿಬೇಕು, ಅತ್ಯಾಚಾರ ಮಾಡಿದ್ರೆ ಕಣ್ ಕಿತ್ತಬೇಕು, ಕಲ್ಲೇ ಹೊಡೆದು ಸಾಯಿಸ್ಬೇಕು. ನಮ್ಮ ನಾ ಬರೆದಂತ ಸಂವಿಧಾನವನ್ನ ಧಿಕ್ಕರಿಸ್ತಾರೆ. ಪುಟ ನಂಬರ್ ಎರಡ್ನೂರ ತೊಂಬತ್ನಾಲ್ಕು ಮಾನ್ಯ ಸರ್ ಎಸ್ ಪಿ ಸಾಹೇಬ್ರೇ, ಹಾಕ್ರಿ ಕೇಸ್ ಹಾಕ್ರಿ ನೀವು, ನೀವು ಎಟ್ಟ ಹಾಕಿ ನಾನು ನೋಡೋಣಿದ್ದೀನಿ, ನಿಮ್ಗೆಲ್ಲ ಲಿಸ್ಟ್ ಮಾಡಿ ಇಡ್ತೀನಿ, ನೀವು ಎಲ್ಲಿ ಹೋಗುದಿಲ್ಲ. ನೀವು ಪೊಲೀಸ್ ಅಧಿಕಾರಿಗಳು, ನಾ ಎಲ್ಲ ಆಫೀಸರ್ಗಳು ಬಿಜಾಪುರನಾಗ ಭಾಳ, ಯಾಕಂದ್ರೆ ಯಾವ ಪೊಲೀಸ್ ಆಫೀಸರ್ ರೊಕ್ಕನೇ ತಿನ್ನೋದಿಲ್ಲ. ಒಂದ್ ಟ್ರಾನ್ಸ್ಫರ್ ರೊಕ್ಕ ತಿಂದಿಲ್ಲ ಮಗನ. P S I S P ನನ್ ಬ ಇಡೀ ಜಿಲ್ಲಾ ಬಿಜಾಪುರದವ್ರು ನನ್ನ ಬಲೆ ಬರ್ತಿದ್ರು. ಎಸ್ ಪಿ ಹಿಡಿದು ಡಿ ಸಿ ಹಿಡಿದು ಯಾಕೆ ಬರ್ತಿದ್ರು? ಪುಕ್ಷಟಿ ಮಾಡ್ತಾನೆ ಕೆಲಸ. ಅದಕ್ಕೆ ಅಂಬೇಡ್ಕರ್ ಅವ್ರು ಹೇಳ್ತಾರ, ಭಾರತದಲ್ಲಿ ಮುನ್ನೂರ ಮೂರನೇ ಪೇಜ್ನಾಗ ಭಾರತದಲ್ಲಿ ಹಿಂದೂಗಳ ಸರ್ಕಾರವನ್ನು ಮುಸ್ಲಿಮರು ಎಂದು ಒಪ್ಪಿಕೊಳ್ಳುವುದಿಲ್ಲ. ಮುಂದೆ ಮುನ್ನೂರ ಮೂವತ್ತೆರಡನೇ ಪೇಜ್ನಾಗ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಸ್ಲಿಮರು ಎಂದು ದೇಶಭಕ್ತರಾಗುವುದಿಲ್ಲ. ಹಾಕ್ರಪ್ಪ ನೋಡೋಣ, ಎಫ್ I R ಹಾಕ್ರಿ ನೋಡೋಣ, ಅಂಬೇಡ್ಕರ್ ಅವ್ರ ಮ್ಯಾಗ ಹಾಕ್ತಾರ ನನ್ ಮ್ಯಾಗ ಹಾಕ್ತಾರ. ಪುಣ್ಯಾತ್ಮ ಅಂಬೇಡ್ಕರ್ ಎಷ್ಟು ಮೊದಲೇ ಗೊತ್ತಿತ್ತು. ಈಗಿನ ಕೆಲವೊಂದು ಲಪಂಗ ಲೀಡರ್ಗಳು ದಲಿತ ಮುಸ್ಲಿಂ ಬಾಯಿ ಬಾ ಎಂದರೆ ಆಗ್ತಾರೇನ್ರಿ? ದಲಿತರು ನೋಡ ನಾವೇ ಇರೋರು ದಂಡಿತನ, ನಾವಿನ ಮ್ಯಾಗ ಜಾತಿ ಅಸ್ಪೃಶ್ಯತೆ ಈ ದೇಶನಾಗ ಮಾಡಬಾರ್ದು. ನಾವ್ ಶಿವಾಜಿ ಮಹಾರಾಜನ ಎಷ್ಟು ಇವತ್ತು ಪೂಜೆ ಮಾಡ್ತೀವಿ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನು ಪೂಜೆ ಮಾಡ್ಬೇಕು. ಕೊನೆಗೆ ಒಂದು ಭಾಷಣದಾಗ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನನ್ನ ಸಿದ್ಧಾಂತವನ್ನು ಒಪ್ಪುವಂತವ್ರು ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಈಗೇನಾದ್ರಲ್ಲಿ ಇವರೆಲ್ಲ ಮನೆ ಒಬ್ಬ ಮಂತ್ರಿ ಹೇಳ್ದ, ಯತ್ನಾಳನ್ನು ಬೊಗಳ ಕೆಟ್ಕೊಂಡಾರ. Mister minister, ಬೊಗಳುದು ಯಾವುದು ಪ್ರಾಣಿ? ನಾಯಿ ಅಂದ್ರೇನು? ನಿಯತ್ತು. ನಾನು ಹಿನ್ ಸನಾತನ ಹಿಂದೂ ಧರ್ಮದ ನಾಯಿ, ನಾನು ಭಾರತದ ಸಂವಿಧಾನದ ನಾಯಿ, ನಾನು ಭಾರತ ದೇಶದ ನಾಯಿ, ನಾನು ನರೇಂದ್ರ ಮೋದಿಯವರ ನಾಯಿ. ನಾನು ಯಾವ ಮಕ್ಕಳ ಜೋಡಿ ಅಡ್ಜಸ್ಟ್ಮೆಂಟ್ ಇಲ್ಲಾರ್ದೆ ಬಿಜೆಪಿಯ ನಾಯಿ. ಹೊಗಳ್ತಾನ. ನೀವು ಹಂದಿ ಜೋಡ ಕೂಡಿ ಹಯಂದ ಏನ್ ತಿಲ್ಲಕ್ ಹೋಗ್ತೀರಿ? ನನಗ ಬೊಗಳ್ತಿರ್ತ ಹೇಳ್ತೀರ. ಸಬ್ ಮಲಾಯ ಕಾಯ ಹೇಳ್ದವ ರಾಹುಲ್ ಗಾಂಧಿ. ಮಲಾಯ್ ತಿಂದವ್ರು ನೀವು ಗಾಂಧಿ, ನೆಹರು, ಬಾ ಅಂಬೇಡ್ಕರ್ ಒಬ್ಬ ಮಕ್ಕಳು ಎಲ್ಲರೇ ಪ್ರಧಾನಮಂತ್ರಿ ಆದ್ರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ರ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲಿಸಿದ್ರೆ ಯಾರು? ಬಾಂದ್ರಾದಲ್ಲಿ, ಭಂಡಾರದಲ್ಲಿ ಕಾಂಗ್ರೆಸ್. ಕೊನೆಯವರೆಗೂ ಬಾಬಾ ಸಾಹೇಬ್ರಿಗೆ ದೊಡ್ಡ ತೊಂದರೆ ಕೊಟ್ಟಿದ್ದು ಕಾಂಗ್ರೆಸ್. ಇವತ್ತು ನಾ ದಲಿತ ಮುಖಂಡರಿಗೆ ಕೇಳಕ್ ಬಯಸ್ತಾ ಇದ್ದೀನಿ. ಮೊನ್ನೆ ಒಬ್ಬ ಪಿ ಎಸ್ ಐ ಯಾದಗಿರಿಯಲ್ಲಿ ದಲಿತ ಪಿ ಎಸ್ ಐ ಪಾಪ ಹನ್ನೆರಡು ಲಕ್ಷ ರೂಪಾಯಿ ಕೊಲೆ ಮಾಡಿಟ್ಟ. ಅಲ್ಲೊಬ್ಬ ಚೆನ್ನಾರೆಡ್ಡಿ ಅಂತ ಒಬ್ಬ ಎಂ ಎಲ್ ಎ ನಾನು. ನೀವು ನೋಡಿದ್ರ ಸಾಕ್ಷಾತ್ ಬಸವನಿದ್ದಂಗ ಈ ಬತ್ತಿ ಹಚ್ಕೊಂಡು ಲಕ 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 ನೋಡಿಬಿಟ್ರೆ ಎಷ್ಟು ಸಂಪಾದಿತದನಪ್ಪ ಇವ ಗಂಡಗಬ್ಬರು ಅಂತಿದ್ದೀರಿ. ಪಾಪ ಹನ್ನೆರಡು ಲಕ್ಷ ರೂಪಾಯಿ ಕೊಲೆ ಮಾಡಿಟ್ಟ. ಮುಂದ ಹದಿನೈದು ಲಕ್ಷ ಅಂದಂತ ಇವ ಎಂ ಎಲ್ ಎ ಏನ್ ಮಾಡ್ಬೇಕು ಬಡುವ ಪಾಪ ಏನೋ ಮಾಡಿ ಒಂದು ಒಳ್ಳೆ ಪೊಲೀಸ್ ಸ್ಟೇಷನ್ ತಗೋಬೇಕಂತ ಪ್ರಯತ್ನ ದಲಿತರು. ಆ ಮನುಷ್ಯನ್ಗ ಬಿಟ್ಟ ಹನ್ನೆರಡು ಲಕ್ಷ ಮನ್ಯಾಗ ಮನೆ ಸೀಜ್ ಮಾಡ್ಯಾರ ರೊಕ್ಕನು. ಹದಿನೆಂಟು ಲಕ್ಷ ಡಿಮಾಂಡ್ ಮಾಡ್ದ. ಯಾವನೋ ಪಿ ಎಸ್ ಐ ಹದಿನೆಂಟು ಲಕ್ಷ ಕೊಟ್ಟ, ಅವ್ನ್ ತಗೊಂಡ್ ಬಂದ. ಮಾನಸಿಕ ಆಯ್ತು ಆಯ್ತು ಅವನಿಗೆ. ಏನಪ್ಪಾ ಇಷ್ಟೆಲ್ಲ ಎಲ್ಲೆಲ್ಲೋ ಸಾಲ ಮಾಡಿ ತಂದಾನ ಒಬ್ಬ ದಲಿತ ಪಿ ಎಸ್ ಐ. ಬಂಧುಗಳು ಎಲ್ಲಿ ಅದಾರ ದಲಿತ ಮುಖಂಡರು? ಇವತ್ತು ಆ ಪಿ ಎಸ್ ಐ ಬಗ್ಗೆ ಹೋರಾಟ ಮಾಡ್ಲಿಕ್ಕೆ ಇಲ್ಲ. ಒಬ್ಬ ಡಿ ಎಸ್ ಪಿ ಹೇಳಿದ್ರ ಮೊನ್ನೆ ನನಗ, ಸರ್ ನಾನು ಐವತ್ ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ ಒಬ್ರಿಗೆ, ಆರೇ ತಿಂಗಳಿಗೆ ಎಬ್ಬಿಸ್ಬಿಟ್ರಿ ನನ್ನ. ನಾನೇ ಐವತ್ ಲಕ್ಷ ರೂಪಾಯಿ ಓನ್ಲಿ ಫಾರ್ ಸಿಕ್ಸ್ ಮಂತ್ಸ್. ಇಲ್ಲಿಗೆ ಬಂದೈತೆ ಪೊಲೀಸ್ ಪರಿಸ್ಥಿತಿ. ಪಾಪ ಅವ್ರು ಏನ್ ಮಾಡ್ಬೇಕು? ನಾನು ನಾನು P S I, C P I ಎಲ್ಲಾರು ವರ್ಗಾವಣೆ ಮಾಡಿ, ಡಿ ಸಿ ಎಸ್ ಪಿ ಸಹಿತ ಎಲ್ಲರೂ. ಇಲ್ಲೇ ಆನಂದ್ ಕುಮಾರ್ ಅಂತ ಒಬ್ಬ ದಲಿತ ಎಸ್ ಪಿ ಇದ್ರು ಬಿಜಾಪುರ್ನಾಗ. ಕೇಳ್ರಿ ಮಿಸ್ಟರ್ ಬಾಗಲಕೋಟೆ ಎಸ್ ಪಿ, ಹೋಗಿ ಆನಂದ್ ಕುಮಾರ್ ಅವ್ರಿಗೆ ಫೋನ್ ಮಾಡ್ರಿ. yatnal ಅಂದ್ರೆ ಒಬ್ಬ ದಲಿತ ಎಂ ಎಲ್ ಎ ಫೋನ್ ಮಾಡಿದ ನನಗೆ, ಏನ್ ಹೇಳ್ದ, ಸರ್ ನಾವು ನಿಮ್ ಬಗ್ಗೆ ಬಹಳ ತಪ್ಪು ತಿಳ್ಕೊಂಡಿದ್ದೀವಿ, ನೀವು ದಲಿತ ಆಫೀಸರ್ ಇಷ್ಟು ಸಪೋರ್ಟ್ ಮಾಡ್ತಿದ್ರತ್ತ. ನಮ್ಮ ಒಬ್ಬ I P S officer ಬಂದು ಹೇಳಿದ್ರು, ನೀವು ಅಧಿಕಾರಿಗಳು ಒಂದು ಪಾರ್ಟಿ ಏಜೆಂಟ್ ಆಗ್ಬ್ಯಾಡ್ರಿ, ಈ ದೇಶದ ಜನ ಟ್ಯಾಕ್ಸ್ ಕೊಟ್ಟಿದ್ರ ಮ್ಯಾಗ ನಿಮ್ ಪಗಾರ ಕೊಡ್ತಾರ. ನಮ್ ತಿಮ್ಮಾಪುರ ಸಾಹೇಬರ ಮನಿದಿಂದ ಟ್ಯಾಕ್ಸ್ ಇದು ಕೊಡುದಿಲ್ಲ.